ಅದು ಕೆಂಪು ಮಣ್ಣಿನ ಕುಸ್ತಿ ಅಖಾಡ. ಎರಡು ನೂರ ಇಪ್ಪತ್ತೈದು ದೇಶಿ ವಿದೇಶಿಯ ಕುಸ್ತಿಪಟುಗಳ ಗೆಲುವಿನ ಸೆಣಸಾಟ. ಎಲ್ಲಿ ನೋಡಿದರೂ ಶಿಳ್ಳೆ, ಚಪ್ಪಾಳೆ, ಡೊಳ್ಳಿನ ಸದ್ದು, ಕುಸ್ತಿಪಟುಗಳಿಗೆ ಹುರಿದುಂಬಿಸುವ ಅಭಿಮಾನಿಗಳ ಸಂಭ್ರಮ. ಇದೆಲ್ಲ ಎಲ್ಲಿ ನಡೆದಿದ್ದು ಅಂತೀರಾ? ಹಾಗಿದ್ರೆ ಇಲ್ಲಿದೆ ನೋಡಿ ಅದರ ಕುರಿತಾಗಿರುವ ಕಂಪ್ಲೀಟ್ ರಿಪೋರ್ಟ್. ಧಾರವಾಡ ಜಿಲ್ಲೆಯ ಅಳ್ನಾವರ ಪಟ್ಟಣದ ಎಪಿಎಂಸಿ ಬಳಿಯ ಮೈದಾನದಲ್ಲಿ ನಡೆದ ಗ್ರಾಮೀಣ ಕ್ರೀಡೆ ಎಂದೇ ಖ್ಯಾತಿ ಹೊಂದಿರುವ ದೇಶೀಯ ಕ್ರೀಡೆ ಕುಸ್ತಿ ಪಂದ್ಯಾವಳಿಗಳಿಗೆ ಅಭೂತಪೂರ್ವ ಯಶಸ್ಸು ಸಿಕ್ಕಿತ್ತು. ಹೌದು, ಕುಸ್ತಿಪಟುಗಳನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಜನಸ್ನೇಹಿ ರಾಜು ಮಾರುತಿ ಪೇಜೊಳ್ಳಿ ಇವರ ಆಶಯದಲ್ಲಿ uttar karnataka ಭಾಗದಲ್ಲಿ ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಹೊನಲು ಬೆಳಕಿನ ಒಂದು ದಿನದ ಮುಕ್ತ ನಿಕಾಲಿ ಕುಸ್ತಿ ಪಂದ್ಯಾವಳಿಯು ಪ್ರೇಕ್ಷಕರ ಮನರಂಜನೆಗೆ ಸಾಕ್ಷಿಯಾಯಿತು. ಭಾರತದ ಕೇಸರಿ ಜಸ್ಸಾಪಟ್ಟಿ, ಇರಾನ್ನ ಮಿರ್ಜಾ, ಡಬಲ್ ಕೇಸರಿ ಬೆಳವಟಿಯ ರೋಹನ್ ಹಾಗೂ ಮಹಿಳಾ ವಿಭಾಗದಲ್ಲಿ Khelo India silver medal Leena Siddi, national medalist ಮಹಾರಾಷ್ಟ್ರದ ಕೀರ್ತಿ ಗುಡೇಲ್ಕರ್, ರಾಷ್ಟ್ರ ಮಟ್ಟದ ಚಿನ್ನದ ಪದಕ ವಿಜೇತ ಗೋಪವ್ವ ಬೋಡಿಕಿ, ಕರ್ನಾಟಕ ಕೇಸರಿ ಗಾಯತ್ರಿ ಸುಥಾರ್, ಇರಾನ್ನ ಮುಬಿನಾ ಸೇರಿದಂತೆ ಮುಂತಾದವರು ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಮೆರುಗು ನೀಡಿದರು. ಪಂದ್ಯಾವಳಿಯ ರೋಚಕ ಕ್ಷಣಕ್ಕೆ ಅಳ್ನಾವರದ ಶಂಕರ್ ಹನುಮಂತ ಅಷ್ಟೇಕರ್ ಅವರಿಂದ ಚಾಲನೆ ದೊರೆಯಿತು. ಜೈವಂತ ರಾಮಣ್ಣ ಪೇಜೊಳ್ಳಿ ಅವರಿಂದ ಮೈದಾನಕ್ಕೆ ಪೂಜೆ ನೆರವೇರಿಸಲಾಯಿತು. ಇನ್ನು ಈ ವೇಳೆ ಹದಿನೈದು ನೂರರಿಂದ ಹನ್ನೆರಡು ಲಕ್ಷ ರೂವರೆಗೆ ಬಹುಮಾನ ನಿಗದಿಪಡಿಸಲಾಗಿತ್ತು. ಇದೇ ವೇಳೆ ಮಾತನಾಡಿದ ರಾಜು ಪೇಜೊಳ್ಳಿ, ದೇಶೀಯ ಕ್ರೀಡೆಗಳು ನಶಿಸಿ ಹೋಗುತ್ತಿರುವ ಈ ಕಾಲಘಟ್ಟದಲ್ಲಿ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಹೇಗೆ ಅಂಗನವಾಡಿಗಳು ಇವೆಯೋ ಹಾಗೆ ಹಳ್ಳಿ ಹಳ್ಳಿಗಳಲ್ಲಿಯೂ ಗರಡಿ ಮನೆಗಳನ್ನು ನಿರ್ಮಾಣ ಮಾಡಿ ಸಹಾಯ ನೀಡುವಂತಹ ಕೆಲಸಕ್ಕೆ ಸರ್ಕಾರ ಮುಂದಾಗಬೇಕಾಗಿದೆ ಎಂದು ಮನವಿ ಮಾಡಿದರು.
ಸರ್ಕಾರಕ್ಕೆ ಬರುವಂತ ಸಮಯಗಳಲ್ಲಿ ಅಳ್ನಾವರದಲ್ಲಿ ಗರಡಿ ಮನೆ ಇಲ್ಲ. ಈ ಸರ್ಕಾರಕ್ಕೆ ನಾನು ಮನವಿ ಮಾಡಿಕೊಳ್ತೀನಿ, ಬರುವಂತ ಹತ್ತು ವರ್ಷದ ಒಳಗಾಗಿ ನಮ್ಮ ಎಲ್ಲಾ ಗರಡಿ ಮನೆಗಳಿಗೂ ಸಹಾಯ ಮಾಡಿ ಒಂದು ಏನು ನಮ್ಮ ಆ, ಅಂಗನವಾಡಿಗಳ ತರ ಏನು ಹಳ್ಳಿ ಹಳ್ಳಿಗಳಲ್ಲಿ ಅಂಗನವಾಡಿ ಆಗಿದ್ದಾವೆ, ಅದೇ ತರ ನಮ್ಮ ಈ ಹಳ್ಳಿ ಹಳ್ಳಿಗಳಲ್ಲಿ ವ್ಯಾಯಾಮ ಶಾಲೆಗಳು ಓಪನ್ ಮಾಡುವಂತ ಒಂದು ವ್ಯವಸ್ಥೆಯನ್ನ ಸರ್ಕಾರ ಮಾಡಿಕೊಡ್ಬೇಕಂತ ಹೇಳಿ.
ಪ್ರಪಂಚದ ಮೂಲೆ ಮೂಲೆಯಿಂದ ಬಂದು ಈ ಒಂದು ಉತ್ತರ ಕರ್ನಾಟಕದಲ್ಲಿ, ಅದು ವಿಶೇಷವಾಗಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಇದು ನಾನಂತೂ ನೋಡಿರುವುದು ಪ್ರಪ್ರಥಮವಾಗಿಯೇ.
ಇನ್ನು ಕುಸ್ತಿ ಪಂದ್ಯಾವಳಿ ವೀಕ್ಷಣೆಗೆ ಬಾಗಲಕೋಟೆ, ಬೆಳಗಾವಿ, ಬೆಂಗಳೂರು ಸೇರಿದಂತೆ ರಾಜ್ಯ ಹಾಗೂ ಹೊರ ರಾಜ್ಯದಿಂದ ಸಾವಿರಾರು ಅಭಿಮಾನಿಗಳು ಆಗಮಿಸಿ ಕಣ್ಣು ತುಂಬಿಕೊಂಡರು. ಇನ್ನು ಆಧುನಿಕತೆಯ ಭರಾಟೆಯಲ್ಲಿ ಮೊಬೈಲ್ ಆಟದಿಂದ ದೂರ ಉಳಿಯಬೇಕು, ದೇಶೀಯ ಕ್ರೀಡೆಯಲ್ಲಿ ಸಕ್ರಿಯವಾಗಿ ಭಾಗಿಯಾಗಬೇಕು. ವಿಶೇಷವಾಗಿ ಮಹಿಳೆ ಉತ್ಸಾಹದಿಂದ ಕ್ರೀಡೆಯಲ್ಲಿ ತೊಡಗಿದರೆ ಅವಳಿಗೆ ಉದ್ಯೋಗಾವಕಾಶಕ್ಕೆ ಅನುಕೂಲವಾಗುತ್ತದೆ. ಹುಡುಗರಂತೆ ಮಹಿಳೆಯರು ಕುಸ್ತಿಯಲ್ಲಿ ಪಳಗಬೇಕು ಎಂದು ಈ ವೇಳೆ ಹೇಳಿದರು.
आज का दंगल देख के हमारे को बहुत खुशी हुई। बहुत ही सराहना जोग था और बहुत ही बढ़िया था।
ಈಗ ಈಗ ನಮ್ಮ ಬರುವ ಯುವ ಪೀಳಿಗೆ ಇವರು ಒಂದು ಇದು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಭಾಗವಹಿಸಬೇಕು ಅಂತ ನಾವು ಕೂಡ ಇದು ಮಾಡ್ತೀವಿ.
ಇನ್ನು ಇದೇ ವೇಳೆ ಅಂತಾರಾಷ್ಟ್ರೀಯ ಕುಸ್ತಿ ಚಾಂಪಿಯನ್ ಮಿರ್ಜಾ ಇರಾನ್ ಮಾತನಾಡಿ, ಭಾರತದಲ್ಲಿ ಕುಸ್ತಿ ಕಲೆಗೆ ಜನಾಸಕ್ತಿ ಬಹಳ ಇದೆ. ಪೈಲ್ವಾನರ ಪ್ರದರ್ಶನ ಇತರರಿಗೆ ಪ್ರೇರಣೆಯಾಗಿದೆ. ಗ್ರಾಮಾಂತರ ಭಾಗದಲ್ಲಿಯೂ ಕುಸ್ತಿಗೆ ಹೆಚ್ಚು ಆದ್ಯತೆ ನೀಡುತ್ತಲಿರುವುದು ಸಂತಸ ತಂದಿದೆ ಎಂದು ತಮ್ಮ ಖುಷಿಯನ್ನ ಈ ವೇಳೆ ಅವರು ಹಂಚಿಕೊಂಡರು.
नमस्कार, अपना मेरे मिर्ज़ा ईरानी है। इसको मेरे होम पंजाब अखाड़ा मुल्लापुर गिरफ्तार से गुलू पहलवान जी है। बाद कुश्ती है आज शाबाश कुश्ती है। बारिश है, प्रेसिडेंट कुश्ती कैंसिल नहीं है, इसको स्टॉप है। पब्लिक वेट है, ठीक है, पब्लिक वेट है। अच्छा इंसान पब्लिक है। Thank you so much.
ಒಟ್ನಲ್ಲಿ ದಶಕಗಳ ಬಳಿಕ ಅಳ್ನಾವರ ಪಟ್ಟಣವು ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯಾವಳಿಗಳಿಗೆ ಸಾಕ್ಷಿಯಾಗಿದ್ದು, ಪಂದ್ಯ ಆಯೋಜನೆಯು ಕುಸ್ತಿ ಪ್ರೇಮಿಗಳಿಗೆ ಮುದ ನೀಡಿದ್ದು ಸುಳ್ಳಲ್ಲ. Nine live news, Alnavar.